ಬಿಜೆಪಿ ನಾಯಕರು ಹೇಳ್ತಾರೆ ರಾಜ್ಯ ಸರ್ಕಾರ ರಾಜ್ಯ ಜಾತಿ ಗಣತಿ ಸ್ವಾರ್ಥಕ್ಕಾಗಿ ವೋಟ್ ಬ್ಯಾಂಕ್ ಆಗಿ ಮಾಡ್ತಾ ಇದಾರೆ ಅಂತ.
ಆಯ್ತಪ್ಪ, ಈಗ ಅವ್ರು ಆ ಥರ ಹೇಳಿದ್ಮೇಲೆ ಈಗ ಅವ್ರು ಮಾಡಕ್ ಹೊರಟವ್ರಲ್ಲ, ಅವ್ರು ಯಾವ ಸ್ವಾರ್ಥಕ್ಕೆ ಮಾಡಕ್ ಹೊರಟಿದ್ದಾರೆ? ಹಾಗಾದ್ರೆ ಅವರು ಸ್ವಾರ್ಥಕ್ಕೆ ಹೊರಟಿದ್ದಾರೆ. ನೋಡಿ, ನಮ್ಮ ಅವ್ರದ್ದು ಯಾವುದಾದ್ರೂ ಉದ್ದೇಶ ಇಟ್ಕೊಂಡು ಮಾಡಿರ್ಲಿ. ನಮ್ಮ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ, ರಾಹುಲ್ ಗಾಂಧಿಯವ್ರ ಸರ್ಕಾರ ತೀರ್ಮಾನಗಳು ಏನು, ಕಟ್ಟಕಡೆಯ ವ್ಯಕ್ತಿ ಇದ್ದಾನೆ, ಹಳ್ಳಿಗಾಡಿನಲ್ಲಿರ್ತಕ್ಕಂಥವನು, ಬಡವ, ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥವನು, ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥವನು, ಅವರನ್ನ ಮೇಲೆ ಸಮಾಜದ ಮುಖ್ಯವಾಹಿನಿಯಲ್ಲಿ ತರಬೇಕು, ಅವರು ಕೂಡ ಸ್ವಾಭಿಮಾನದ ಬದುಕನ್ನ ಕಾಣಬೇಕು, ಆರ್ಥಿಕವಾಗಿ ಸದೃಢರಾಗಬೇಕು ಅಂತಕ್ಕಂಥ ಉದ್ದೇಶದಿಂದ ನಾವು ಮಾಡ್ತಕ್ಕಂಥದ್ದು. ಈ ವೋಟ್ ಬ್ಯಾಂಕಿಗೆ ಮಾಡ್ತಾರೆ ಅಂತಕ್ಕಂಥದ್ದು ಶುದ್ಧ ಸುಳ್ಳು, ಅದನ್ನ ನಾನು ಒಪ್ಪೋದಿಲ್ಲ.
ನಾಗಮೋಹನ್ ದಾಸ್ ವರದಿನೇ ಕಳೆದೋಗಿದೆ. ಇವ್ರು ಯಾವ್ದೋ.
ಮೂಲ ಪ್ರತಿನೇ ಕಳೆದ.
ನೋಡಿ, ಏನ್ ಇವ್ರು ಹೋಗಿ ಹುಡ್ಕೊಂಬಂದ್ ಕೊಡೋಕೆ ಹೇಳಿ, ಹಂಗಿದೆ ಕಳೆದೋಗಿದ್ರೆ ಎಲ್ಲನೂ ಒಂದ್ ಕಡೆ ಇರ್ಬೇಕಲ್ಲ, ಹುಡುಕೊಡಿ. ಹುಡುಕೊಟ್ರೆ ಕಳೆದೋಗಿದ್ದನ್ನ ಹುಡುಕೊಟ್ಟವ್ರು ನೋಡಿ ಅಂತ ನಾವು ಅವ್ರ ಪ್ರಶಸ್ತಿ ಕೊಡ್ಬೋದು. ಅವೆಲ್ಲ ಸುಳ್ಳು, ಜನಗಳನ್ನ ತಪ್ಪು ದಾರಿಗೆ ಎಳಿತಕ್ಕಂಥದ್ದು, ಜನಗಳಲ್ಲಿ ಗೊಂದಲ ಸೃಷ್ಟಿ ಆಗ್ಬಿಡೋದು. ಈಗ ನಾವೆಲ್ಲ ಹಳ್ಳಿನಿಂದ ಬಂದಿರೋರಪ್ಪ, ನೀವು ಬಂದಿದ್ದೀರಿ ಅಂತ ಅನ್ಕೊಂತೀರಿ. ನಾವೆಲ್ಲ ಏನ್ ಹೇಳ್ತಾ ಇದ್ದೋ, ಏನ್ ಪಂಚಾಂಗ ಹೊರಟೋಗ್ಬಿಟ್ರೆ ನಕ್ಷತ್ರ ಹೋಗ್ಬಿಡುತ್ತಾ ಅಂತ ಹೇಳ್ತಾ ಇದ್ದೋ, ಹೌದಲ್ವಾ? ಈಗ ಹಂಗೆ ಇದು ಅಷ್ಟೇನೆ, ಏನು ವರದಿ ಇಲ್ಲ ಅಂತ ಅಂದಾಕ್ಷಣಕ್ಕೆ ವರದಿ ಪ್ರತಿಗಳು ಇರ್ತವೆ, ಅವೆಲ್ಲ ಸಾಫ್ಟ್ ಕಾಪಿಗಳು ಇರ್ತವೆ, ಎಲ್ಲ ಇರ್ತವೆ. ಈಗ ಎಲ್ಲರೂ ಮನೆಗೂ ಕೂಡ ಶಾಸಕರಿಗೆ ಇನ್ನೂ ಕೊಟ್ಟಿಲ್ಲ, ಅದು ಮುಂದಿನ ಹಂತದಲ್ಲಿ ಕೊಡ್ತಾರೆ. ಈಗ ಸಚಿವರ ಮನೆಗೆ ಎಲ್ಲ 8 ಸಂಪುಟನೂ ಕೂಡ ಅವ್ರ ಮನೆಗಳಿಗೆ ಎಲ್ಲನೂ ಕೂಡ ಕೊಟ್ಟಿದ್ದಾರೆ. ಅದನ್ನು ಅಧ್ಯಯನಕ್ಕೆ ಅನುಕೂಲ ಆಗಲಿ ಅಂತೇಳಿ. ಯಾವ ವರದಿ ಯಾವುದು ಕಳೆದು ಹೋಗಿಲ್ಲ, ಯಾರು ಎತ್ತು ಇಟ್ಟಿಲ್ಲ, ಏನಿಲ್ಲ, ಎಲ್ಲ ದಾಖಲೆಗಳು ಇದ್ದಾವೆ. ಸನ್ಮಾನ್ಯ ಜಯಪ್ರಕಾಶ್ ಹೆಗ್ಡೆ ಅವರು ಸಚಿವರಾಗಿದ್ದಂಥವ್ರು, ಲೋಕಸಭಾ ಸದಸ್ಯರಾಗಿದ್ದಂಥ ಜವಾಬ್ದಾರಿ ಮನುಷ್ಯ. ಅವರು ಅದ್ರ ಬಗ್ಗೆ ಎಲ್ಲ ಮಾಹಿತಿ ಹೇಳ್ಬೇಕಲ್ಲ, ಕಳೆದೋಗಿದೆ ಅಂತ ಅವರಾದ್ರೂ ಹೇಳ್ಬೇಕಿತ್ತಲ್ಲ. ಅವರ ಒಂದು ಆನೆಸ್ಟಿ ಬಗ್ಗೆ ಯಾರು ಪ್ರಶ್ನೆ ಮಾಡೋಂಗಿಲ್ಲ ಜಯಪ್ರಕಾಶ್ ಹೆಗ್ಡೆ ಅವ್ರದ್ದು. ಅಂತ ಮನುಷ್ಯ ಅದನ್ನ ಪರಿಪೂರ್ಣವಾಗಿ ಏನು ಅಪೂರ್ಣ ಆಗಿತ್ತು ಅದನ್ನ ಪೂರ್ಣ ಮಾಡಿ ಇವತ್ತು ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಇದು ಅಧ್ಯಯನ ನಡೀತಾ ಇದೆ, ಅಂತಿಮವಾಗಿ ತೀರ್ಮಾನ ಮಾಡ್ತೀವಿ. ನಮ್ಮ ಪ್ರಮುಖ ಉದ್ದೇಶ ಇರ್ತಕ್ಕಂಥದ್ದು ರಾಜಕೀಯಕ್ಕೆ ವೋಟ್ ಬ್ಯಾಂಕ್ ಮಾಡ್ಕೋಬೇಕು ಅಂತ ಅಲ್ಲ. ನಮ್ಮ ಉದ್ದೇಶ ಇರ್ತಕ್ಕಂಥದ್ದು ಏನು, ಸಮಾಜದಲ್ಲಿ ಇನ್ನೂ ನಿರ್ಲಕ್ಷ್ಯಕ್ಕೆ ಒಳಗಾಗಿರ್ತಕ್ಕಂಥ ಸಮುದಾಯ ಇದ್ದಾವೆ, ಆ ಸಮುದಾಯಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಅಷ್ಟೆ.